ಹಾಯ್ ಸ್ನೇಹಿತರೆ, welcome back spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿ ಭಾವಿಸ್ತೀನಿ. ಸ್ನೇಹಿತರೆ, ಮನೆಯಲ್ಲಿ ಅದು ಎಂದು ಎಲ್ಲರೂ ಕೂಡ ಪುರಸ್ಕಾರಗಳನ್ನು, ವ್ರತಗಳನ್ನು ಮಾಡುತ್ತೀರಾ. ಹಾಗೆ ನಾವು ನಮ್ಮ ಜೀವನದಲ್ಲಿ ಎಲ್ಲರ ಹಾಗೆ ಸುಖ, ಶಾಂತಿ, ನೆಮ್ಮದಿ ಹಾಗೂ ಅಷ್ಟು ಐಶ್ವರ್ಯಗಳಿಂದ ಜೀವನ ಎನ್ನುವುದು ಪ್ರತಿಯೊಬ್ಬರ ಆಸೆ ಹಾಗೂ ಕನಸು ಕೂಡ. ಮನೆಗೆ ಅದೃಷ್ಟ ಬರುತ್ತದೆ ಎಂದರೆ ಯಾರು ಏನು ಹೇಳುತ್ತಾರೋ ಆ ಎಲ್ಲ ಕೆಲಸವನ್ನು ಮಾಡಿರುತ್ತೀರಾ. ಎಷ್ಟು ಸ್ವಾಮೀಜಿಗಳು, ಪುರೋಹಿತರು ಹಾಗೂ ಪೂಜೆ ಪೂಜೆಗೆ ಹಣವನ್ನು ವ್ಯರ್ಥ ಮಾಡಿರುತ್ತೀರಾ. ಆದರೆ ನಾನು ಈಗ ತಿಳಿಸುವಂತಹ ಈ ನಿಮ್ಮ ಮನೆಯಲ್ಲಿ ತಂದು ಇಟ್ಟರೆ ಖಂಡಿತ ಹಣದ ಸಮಸ್ಯೆಯೇ ಬರುವುದಿಲ್ಲ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ನೀವು ಮತ್ತೆ ಹಿಂದೆ ತಿರುಗಿ ನೋಡುವುದೇ ಇಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಅದೃಷ್ಟದ ವಾತಾವರಣ ಮನೆ ಮಾಡುತ್ತದೆ. ಹಾಗಾದರೆ ಆ ವಸ್ತುಗಳು ಯಾವುದು, ಆ ವಸ್ತುಗಳನ್ನು ಇಟ್ಟರೆ ಯಾವೆಲ್ಲ ಲಾಭಗಳು, ಪ್ರಯೋಜನಗಳು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿ. ಮನೆಯಲ್ಲಿ ಈ ಅದೃಷ್ಟದ ವಸ್ತುಗಳಿದ್ದರೆ ಹಣದ ಸಮಸ್ಯೆಗಳೇ ಬಾರದು. ಹಣದ ಸಮಸ್ಯೆಗಳನ್ನು ನಿವಾರಿಸುವ ಸಾಮರ್ಥ್ಯ ಕೆಲವೊಂದು ವಸ್ತುಗಳಿಗಿರುತ್ತದೆ. ಅವುಗಳು ದೇವರು ಮತ್ತು ದೇವತೆಗಳಿಗೂ ತುಂಬಾ ಪ್ರಿಯವಾಗಿರುತ್ತದೆ. ಮನೆಯಲ್ಲಿ ಯಾವ ವಸ್ತುಗಳನ್ನು ಇಟ್ಟುಕೊಳ್ಳುವುದರಿಂದ ಹಣದ ಸಮಸ್ಯೆ ದೂರ ಆಗುತ್ತೆ. ಈ ವಸ್ತುಗಳನ್ನು ತಪ್ಪದೆ ನೀವು ನಿಮ್ಮ ಮನೆಯಲ್ಲಿಟ್ಟುಕೊಳ್ಳಿ. ಪ್ರಸ್ತುತ ದಿನಗಳಲ್ಲಿ ದುಡ್ಡೇ ದೊಡ್ಡಪ್ಪ. ದುಡ್ಡಿದ್ದರೆ ಮಾತ್ರ ಸಮಾಜದಲ್ಲಿ ಗೌರವ, ಸ್ಥಾನ, ಮಾನ ಎಲ್ಲವೂ ಸಿಗುತ್ತದೆ. ಇದಕ್ಕಾಗಿ ಜನರು ಹಗಲಿರುಳು ಎನ್ನದೇ ಶ್ರಮಿಸುತ್ತಾರೆ. ಆದರೆ ಕೆಲವೊಮ್ಮೆ ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಋಣಾತ್ಮಕ ಶಕ್ತಿಗಳು ಹೆಚ್ಚು ಪ್ರಭಾವ ಬೀರುವ ಮನೆಗಳಲ್ಲಿ ಹಣ ಮತ್ತು ಸಂತೋಷವನ್ನು ಪಡೆಯಲು ವಿವಿಧ ರೀತಿಯ ಅಡೆತಡೆಗಳು ಬರುತ್ತವೆ. ಈ ಅಡೆತಡೆಗಳನ್ನು ದೂರಾಗಿಸಿಕೊಳ್ಳಬೇಕೆಂದರೆ ಈ 5 ವಸ್ತುಗಳು ಈ ನಿಮ್ಮ ಮನೆಯಲ್ಲಿಟ್ಟುಕೊಳ್ಳಬೇಕು. ಈ 5 ವಸ್ತುಗಳು ಮನೆಯಲ್ಲಿದ್ದರೆ ನಿಮ್ಮ ಜೀವನದಲ್ಲಿ ಆರ್ಥಿಕ ಲಾಭ, ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತೀರಾ. ಸ್ನೇಹಿತರೆ, ಖಂಡಿತ ನಿಮಗೆ ಕುತೂಹಲ ಹೆಚ್ಚಾಗಬಹುದು. ಯಾವುದು ಈ 5 ವಸ್ತುಗಳು? ಈ 5 ವಸ್ತುಗಳಿಂದ ನಮ್ಮ ಜೀವನ ಬದಲಾಗುತ್ತದೆಯಾ, ನಮ್ಮ ಹಣದ ಸಮಸ್ಯೆಗಳು ದೂರ ಆಗುತ್ತದೆಯಾ ಎನ್ನುವ ನಾನಾ ರೀತಿಯ ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಈಗಾಗಲೇ ಯೋಚನೆ ಓಡುತ್ತಾ ಇರಬಹುದು. ಖಂಡಿತ ಸ್ನೇಹಿತರೆ, ಏಕೆಂದರೆ ನಾವು ಮಾಡುವಂತಹ ಒಳ್ಳೆ ಕೆಲಸದಲ್ಲಿ ದೇವರನ್ನು ಕಾಣಬಹುದು. ಹಾಗೆ ನಾವು ತರುವಂತಹ ವಸ್ತುಗಳಲ್ಲೂ ಕೂಡ ದೇವತೆಗಳು ನೆಲೆಸಿರುತ್ತಾರೆ ಹಾಗೂ ದೇವತೆಗಳ ಆಶೀರ್ವಾದ ಕೂಡ ಲಭಿಸುತ್ತದೆ. ಬನ್ನಿ ಆ ವಸ್ತುಗಳ ಬಗ್ಗೆ ತಿಳಿಯುತ್ತಾ ಹೋಗೋಣ.
ಮೊದಲನೆಯದಾಗಿ ಏಕಾಕ್ಷಿ ತೆಂಗಿನಕಾಯಿ. ಏಕಾಕ್ಷಿ ತೆಂಗಿನಕಾಯಿಯನ್ನು ಅತ್ಯಂತ ಪವಿತ್ರವಾದ ತೆಂಗಿನಕಾಯಿ ಎಂದು ಮತ್ತು ಲಕ್ಷ್ಮೀದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ನಂಬಿಕೆಗಳ ಪ್ರಕಾರ ಏಕಾಕ್ಷಿ ತೆಂಗಿನಕಾಯಿಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ವಾಸ್ತು ದೋಷಗಳು ದೂರ ಆಗುವುದು ಮತ್ತು ಲಕ್ಷ್ಮೀದೇವಿಯ ಆಶೀರ್ವಾದ ಯಾವಾಗಲೂ ನಿಮ್ಮ ಮನೆಯ ಮೇಲಿರುತ್ತದೆ ಹಾಗೂ ಇದು ನಿಮ್ಮ ಜೀವನದಲ್ಲಿನ ಎಲ್ಲ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಇನ್ನು ಎರಡನೆಯದಾಗಿ ಲಕ್ಷ್ಮೀ ದೇವ ಮತ್ತು ಕುಬೇರ ದೇವನ ಫೋಟೋ. ಲಕ್ಷ್ಮೀ ತಾಯಿ ಮತ್ತು ಭಗವಂತ ಕುಬೇರನನ್ನ ಸಂಪತ್ತಿನ ಆಶೀರ್ವಾದವನ್ನು ಮತ್ತು ಉತ್ತಮ ಆದಾಯವನ್ನು ನೀಡುವ ದೇವತೆಗಳೆಂದು ಪರಿಗಣಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಮತ್ತು ಕುಬೇರ ದೇವನ ಫೋಟೋ ಅಥವಾ ವಿಗ್ರಹ ಇಡಬೇಕು. ಸಂಪತ್ತನ್ನು ಹೆಚ್ಚಿಸಲು ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಇರಬೇಕು ಮತ್ತು ನಿಯಮಿತವಾಗಿ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ದೇವಿಯ ಆಶೀರ್ವಾದವು ಮನೆಯಲ್ಲಿ ಸುಖ, ಸಂತೋಷ, ಸಂಪತ್ತನ್ನು ತರುತ್ತದೆ. ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರ ಆಗುವಂತೆ ಮಾಡುತ್ತದೆ. ಸ್ನೇಹಿತರೆ, ಅದರ ಜೊತೆಗೆ ನೀವು ಕುಬೇರ ದೇವನ ಆಶೀರ್ವಾದ ಹಾಗೂ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಇನ್ನೂ ಹೆಚ್ಚಾಗಿ ಪಡೆಯಬೇಕು ಎಂದುಕೊಂಡರೆ ನೀವು ಪ್ರತಿನಿತ್ಯ ಲಕ್ಷ್ಮೀದೇವಿ ಹಾಗೂ ಕುಬೇರ ದೇವನ ಮಂತ್ರಗಳನ್ನು ಪಠಿಸಬೇಕು. ಮಂತ್ರಗಳು ತುಂಬಾ ಪವರ್ಫುಲ್ ಆದಂತಹ ಮಂತ್ರಗಳಿವೆ ಹಾಗೂ ಸಿದ್ಧಿ ಮಂತ್ರಗಳಿವೆ. ಅವನ್ನು ಸಿದ್ಧಿ ಮಾಡಿಕೊಂಡು ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ಹಣಕಾಸಿನ ಸಮಸ್ಯೆ ದೂರ ಆಗುತ್ತದೆ. ಇನ್ನು ಮೂರನೆಯದಾಗಿ ಕೊಳಲು. ಕೊಳಲು ಶ್ರೀಕೃಷ್ಣನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಒಂದೆಂದು ಪರಿಗಣಿಸಲಾಗುತ್ತದೆ. ಕೊಳಲು ಸಕಾರಾತ್ಮಕತೆಯ ಸಂಕೇತವೂ ಹೌದು. ಯಾವ ಮನೆಯಲ್ಲಿ ಕೊಳಲನ್ನು ಇಟ್ಟುಕೊಂಡಿರುತ್ತಾರೋ ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿಯು ನೆಲೆಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ನಿಮ್ಮ ಮನೆಯಲ್ಲಿ ಕೊಳಲನ್ನು ಇಟ್ಟುಕೊಳ್ಳಬೇಕು. ಅದರಲ್ಲೂ ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕೊಳಲನ್ನು ಇಡುವುದರಿಂದ ಮತ್ತು ಅದನ್ನು ಪೂಜಿಸುವುದರಿಂದ ಕುಟುಂಬದ ಸದಸ್ಯರು ಶೈಕ್ಷಣಿಕವಾಗಿ, ವ್ಯಾಪಾರ, ಉದ್ಯೋಗ ಹಾಗೂ ವ್ಯಾವಹಾರಿಕವಾಗಿ ಅಭಿವೃದ್ಧಿಯನ್ನು ಹೊಂದುತ್ತಾರೆ. ಇವುಗಳಲ್ಲಿ ಎದುರಾಗುವ ಸಮಸ್ಯೆಗಳು ದೂರ ಆಗುವುದು. ಮನೆಯಲ್ಲಿ ಕೊಳಲನ್ನು ಇಟ್ಟುಕೊಳ್ಳುವುದರಿಂದ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತು ತರುತ್ತದೆ. ಖಂಡಿತ ಸ್ನೇಹಿತರೆ, ನೀವು ಅಂದುಕೊಳ್ಳಬಹುದು ಕೊಳಲು ಹಾಗೂ ಇವೆಲ್ಲ ಕೂಡ ನಮಗೆ ಅದೃಷ್ಟ ತರುತ್ತದೆಯಾ, ಕೊಳಲಿನಿಂದ ನಮ್ಮ ಜೀವನ ಬದಲಾಗುತ್ತದೆಯಾ ಎನ್ನುವ ಅನುಮಾನ ಇರಬಹುದು. ಖಂಡಿತ ಸ್ನೇಹಿತರೆ, ಇದನ್ನು ಒಂದು ಸಾರಿ ನಿಮ್ಮ ಮನೆಯಲ್ಲಿ ತಂದು ಇಟ್ಟು ನೋಡಿ. ನಿಮ್ಮ ಜೀವನದಲ್ಲಿ ನೀವು ಮತ್ತೆ ಹಿಂದೆ ತಿರುಗಿ ನೋಡುವುದೇ ಇಲ್ಲ. ಇನ್ನು ಶಂಖ. ಶಂಖಕ್ಕೆ ಹಣದ ಸಮಸ್ಯೆಗಳನ್ನು ಹೋಗಲಾಡಿಸುವ ಅದ್ಭುತ ಶಕ್ತಿ ಇದೆ. ಯಾವ ಸ್ಥಳದಲ್ಲಿ ಶಂಖವನ್ನು ನಿಯಮಿತವಾಗಿ ಊದಲಾಗುತ್ತದೆಯೋ, ಪೂಜಿಸಲಾಗುತ್ತದೆಯೋ ಅಲ್ಲಿ ಸುತ್ತಲೂ ಸಕಾರಾತ್ಮಕತೆ ಇರುತ್ತದೆ. ಶಂಖವು ಲಕ್ಷ್ಮೀದೇವಿಗೆ, ಶ್ರೀಕೃಷ್ಣನಿಗೆ ಮತ್ತು ವಿಷ್ಣು ದೇವನಿಗೆ ಬಹಳ ಪ್ರಿಯವಾಗಿದೆ. ಶಂಖ ಇರುವ ಮನೆಗಳಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಸದಾ ಇರುತ್ತದೆ. ಶಂಖ ಇರುವ ಮನೆಯಲ್ಲಿ ವಾಸ್ತು ದೋಷಗಳಿರುವುದಿಲ್ಲ ಮತ್ತು ಆರ್ಥಿಕ ಸಮಸ್ಯೆ ಇರುವುದಿಲ್ಲ.
ಖಂಡಿತ ಸ್ನೇಹಿತರೆ, ನೀವು ಬೇಕಾದರೆ ಯಾರನ್ನಾದರೂ ಕೇಳಿ, ಶಂಖ ಯಾರ ಮನೆಯಲ್ಲಿ ಇದೆಯೋ ಅಂತಹ ಮನೆಯಲ್ಲಿ ಯಾವುದೇ ಕೂಡ ಕಾರಣಕ್ಕೂ ಬಡತನ ಹಾಗೂ ದಾರಿದ್ರ್ಯ ಅನ್ನುವುದು ಇರುವುದಿಲ್ಲ. ಶಂಖಕ್ಕೆ ತುಂಬಾ ಪವರ್ಫುಲ್ ಆದಂತಹ ಶಕ್ತಿ ಇದೆ ಅಂತ ಹೇಳಬಹುದು. ಶಂಖ ಯಾರ ಮನೆಯಲ್ಲಿ ನುಡಿಯುತ್ತದೆಯೋ ಅಂತಹ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಸದಾ ನೆಲೆಸುತ್ತದೆ. ಹಾಗೂ ಲಕ್ಷ್ಮೀ ದೇವನ ಜೊತೆಗೆ ವಿಷ್ಣು ದೇವನ ಆಶೀರ್ವಾದ ಕೂಡ ಅವರ ಮನೆಯ ಮೇಲಿರುತ್ತದೆ ಹಾಗೂ ಅವರ ಮೇಲಿರುತ್ತದೆ. ಖಂಡಿತ ಶಂಖ ಇದ್ದಂಥ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬಂದರೆ ಅವರ ಜೀವನ ಯಾವಾಗಲೂ ಯಶಸ್ಸು ಹಾಗೂ ಲಾಭದಿಂದ ಕೂಡಿರುತ್ತದೆ. ಇನ್ನು ಗಣೇಶನ ಪ್ರತಿಮೆ. ಹಿಂದೂ ಧರ್ಮದಲ್ಲಿ ಗಣೇಶನನ್ನ ಮೊದಲ ಪೂಜ್ಯ ದೇವತೆ ಮತ್ತು ಅಡೆತಡೆಗಳನ್ನು ನಿವಾರಿಸುವ ದೇವರು ಎಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರದ ಪ್ರಕಾರ ನಾವು ನಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ಗಣಪತಿ ಮೂರ್ತಿಯನ್ನು ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪಿಸಬೇಕು. ಇದರಿಂದ ಮನೆಯಲ್ಲಿರುವ ದೋಷಗಳೆಲ್ಲ ಮಾಯವಾಗುವುದು. ಸಂಪತ್ತು ಮತ್ತು ಸಂತೋಷದ ಹಾದಿಯಲ್ಲಿ ಬರುವ ಪ್ರತಿಯೊಂದು ರೀತಿಯ ಅಡೆತಡೆಗಳನ್ನು ಭಗವಾನ್ ಗಣೇಶನು ತೆಗೆದುಹಾಕುತ್ತಾನೆ ಎನ್ನುವ ನಂಬಿಕೆ ಇದೆ. ಖಂಡಿತ ಸ್ನೇಹಿತರೆ, ಏಕೆಂದರೆ ಗಣೇಶನನ್ನು ಯಾರು ಪೂಜೆ ಮಾಡುತ್ತಾರೋ ಅಂಥವರು ಇಲ್ಲಿವರೆಗೂ ಯಾರು ಕೂಡ ಕೆಟ್ಟಿಲ್ಲ ಸ್ನೇಹಿತರೆ. ಏಕೆಂದರೆ ಗಣೇಶ ತುಂಬಾ ಪವರ್ಫುಲ್ ಆದಂತಹ ದೇವರು. ಅದಕ್ಕಾಗಿಯೇ ಅವನನ್ನು ಮೊದಲ ಪೂಜಿತ ಎಂದು ಕರೆಯಲಾಗುತ್ತದೆ. ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದರೂ ಮೊದಲ ಪೂಜೆ ಗಣೇಶನಿಗೆ ಸಲ್ಲುತ್ತದೆ. ಗಣೇಶನಿಗೆ ಪೂಜೆ ಮಾಡಿ ಕೈ ಹಾಕಿದಂತಹ ಕೆಲಸ ಇಲ್ಲಿವರೆಗೂ ಕೂಡ ಯಾವುದೇ ಅಡೆ ತಡೆಗಳು ಇಲ್ಲದೆ ಸುಗಮವಾಗಿ ನಡೆಯುತ್ತಾ ಬಂದಿದ್ದವೆ ಸ್ನೇಹಿತರೆ. ಹಾಗಾಗಿ ಗಣೇಶನನ್ನು ಆರಾಧನೆ ಮಾಡಿ. ತಿಳಿಯಿತಲ್ಲ ಸ್ನೇಹಿತರೆ, ನಾವು ಲಕ್ಷ್ಮೀ ದೇವಿಯ ಜೊತೆಗೆ ಕುಬೇರನ ವಿಗ್ರಹವನ್ನು ಮನೆಯಲ್ಲಿಟ್ಟಬೇಕು. ಹಾಗೂ ಶಂಖ ಹಾಗೂ ಮನೆಯಲ್ಲಿ ಸದಾ ಶಂಖದ ನಾದ ಕೇಳುತ್ತಿದ್ದರೆ ಆ ಮನೆಯ ಸುಖ ಶಾಂತಿಯೇ ಬೇರೆ ಇರುತ್ತದೆ ಸ್ನೇಹಿತರೆ. ಯಾರ ಮನೆಯಲ್ಲಿ ಘಂಟನಾದ ಶಂಖನಾದ ಇರುತ್ತದೆ ಅಂತಹ ಮನೆಯಲ್ಲಿ ಯಾವುದೇ ದುಷ್ಟಶಕ್ತಿಗಳಾಗಲಿ ಅಥವಾ ಮಾಟಮಂತ್ರದ ಕೈವಾಡವಾಗಲಿ ನಡೆಯುವುದಿಲ್ಲ. ನಿಮಗೆ ಅರ್ಥವಾಗಿದೆ ಅಂತ ಅಂದುಕೊಳ್ಳುತ್ತೀನಿ ಸ್ನೇಹಿತರೆ. ಗಣೇಶನ ವಿಗ್ರಹ, ಶಂಖ ಹಾಗೂ ಕೊಳಲು ಮತ್ತು ಲಕ್ಷ್ಮಿ ಮತ್ತು ಕುಬೇರ ದೇವನ ಫೋಟೋ ಅಥವಾ ವಿಗ್ರಹವನ್ನು ನೀವು ಮನೆಯಲ್ಲಿಟ್ಟುಕೊಂಡು ಪೂಜೆ ಮಾಡುತ್ತಾ ಬನ್ನಿ. ಈ 5 ವಸ್ತುಗಳನ್ನು ಇಡಬೇಕು ಅಂತ ಏನೂ ಇಲ್ಲ. ಈ 5ರಲ್ಲಿ ಯಾವುದಾದರೂ ಒಂದು ನಿಮ್ಮ ಮನೆಯಲ್ಲಿದ್ದರೂ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ ಹಾಗೂ ಹಣದ ಸಮಸ್ಯೆ ಬರುವುದಿಲ್ಲ ಸ್ನೇಹಿತರೆ. ಖಂಡಿತ ಜೀವನದಲ್ಲಿ ಅನುಕೂಲವನ್ನು ಕಾಣಬೇಕು ಎಂದರೆ ಈ ವಸ್ತುಗಳನ್ನು ಇಟ್ಟು ಪೂಜೆ ಮಾಡುತ್ತಾ ಬಂದರೆ ನೀವೇ ಹೇಳುತ್ತೀರಾ ನಿಮ್ಮ ಅದೃಷ್ಟ ಯಾವ ರೀತಿ ಇದೆ ಹಾಗೂ ನೀವು ಎಷ್ಟರ ಮಟ್ಟಿಗೆ ಬದಲಾಗಿದ್ದೀರಾ ಎನ್ನುವ ಸೂಚನೆಗಳು ನಿಮಗೆ ಸಿಗುತ್ತಾ ಹೋಗುತ್ತದೆ. ಸ್ನೇಹಿತರೆ, ವಿಡಿಯೋ ಮಧ್ಯದಲ್ಲಿ ಅಥವಾ ಯಾವುದಾದರೂ ಕೊನೆಯಲ್ಲಿ ಮಾತುಗಳಲ್ಲಿ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಕುಬೇರ, ಜೈ ಲಕ್ಷ್ಮೀದೇವಿ, ಜೈ ವಿಷ್ಣು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.